ಬ್ರಿಟಿಷ್ ಪ್ರಧಾನಮಂತ್ರಿಗೆ ಕನ್ವಿನ್ಸ್ ಆಗುತ್ತೆ, yes Doctor Ambedkar is right. ಮುಸಲ್ಮಾನರು ಮಸೀದಿಗೆ ಹೋಗ್ತಾರೆ, ಕ್ರೈಸ್ತರು ಚರ್ಚ್ಗೆ ಹೋಗ್ತಾರೆ, ಗಾಂಧೀಜಿಯವ್ರನ್ನ ಹಿಂದೂಗಳು ಅನ್ನೋದಾದ್ರೆ ದೇವಸ್ಥಾನಕ್ಕೆ ಸೇರ್ಸ್ಕೋಬೇಕಲ್ವಾ? ಸೇರ್ಸ್ಕೊಳ್ತಾ ಇಲ್ಲ. ಅಂಬೇಡ್ಕರ್ ಅವರು ಮಾತಾಡೋದ್ರಲ್ಲಿ ಅರ್ಥ ಇದೆ. ಹದಿನೆಂಟು ಸಾವಿರದ ಒಂಬೈನೂರ ಹದಿನೆಂಟರಿಂದ ಬಾಬಾ ಸಾಹೇಬರು ಹೋರಾಟ ಮಾಡಿ ಬ್ರಿಟಿಷರಿಗೆ ಕನ್ವಿನ್ಸ್ ಮಾಡಿದ್ದಾರೆ ನೋಡಿ. ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಬ್ರಿಟಿಷರಿಗೆ ಕನ್ವಿನ್ಸ್ ಆಗಿದೆ ಅಂಬೇಡ್ಕರ್ ಅವರು ಮಾತಾಡೋದ್ರಲ್ಲಿ ಅರ್ಥ ಇದೆ ಅಂತ.
ಯಾಕೋ ಇನ್ಸ್ಟಾಲ್ ಪ್ರಾಪರ್ ಗೊತ್ತು ಬಂದಿಲ್ಲ ನೋಡ್ತಾರೆ ಇದು.
ಅಲ್ಲಿ ತನಕ ಅರ್ಥ ಆಗಿರ್ಲಿಲ್ಲ. ಗಾಂಧೀಜಿಯವರ ಕಣ್ಣಿಗೆ ಸಾಕ್ಷಿಗಳನ್ನ ತೋರಿಸಿ ನಾವು ಯಾಕೆ ಹಿಂದೂಗಳಲ್ಲ ಅನ್ನೋದನ್ನ ಹೇಳಿದಾಗ ಗಾಂಧೀಜಿ ಅವರಿಗೆ ಮಾತೇ ಬರೋದಿಲ್ಲ. ಗಾಂಧೀಜಿ ಅವರಿಗೆ ವಯಸ್ಸಲ್ಲಿ ಮೂವತ್ತು ವರ್ಷ ಚಿಕ್ಕವರು, ಒಬ್ಬ ಸಣ್ಣ ಹುಡುಗ ನನಗಿಂತ ಚಿಕ್ಕವನು ಇಂಗ್ಲಿಷಲ್ಲಿ ಬ್ಯೂಟಿಫುಲ್ ಆಗಿ ಪ್ರೆಸೆಂಟ್ ಮಾಡಿ ನನ್ನ ಬಾಯಿ ಮುಚ್ಚಿಬಿಟ್ ಮುಚ್ಚಿಸ್ಬಿಟ್ನಲ್ಲ ಅಂತ ಹೇಳಿ ಅವ್ರಿಗೆ ಬಹಳ ಅವಮಾನ ಆಗುತ್ತೆ. ಆಗ ಬ್ರಿಟಿಷರು ನಿಮಗೆ ಒಪ್ಪಿಗೆ ಆಗುವಂತ ಒಂದು ತೀರ್ಮಾನವನ್ನ ನಾವು ಕೊಡ್ತೀವಿ, ಇಲ್ಲಿಗೆ ಎರಡನೇ ದುಂಡು ಮೇಜಿನ ಸಮ್ಮೇಳನವನ್ನ ನಾವು ಇಲ್ಲಿಗೆ ಕ್ಲೋಸ್ ಮಾಡೋಣ. ಬಾಬಾ ಸಾಹೇಬ್ರು ಪ್ರತ್ಯೇಕ ಚುನಾಯಿಕಗಳು. ಇದನ್ನ ಬಾಬಾ ಸಾಹೇಬ್ರು ಕೇಳಿದ್ದು ಕೇವಲ ಹತ್ತು ವರ್ಷ ಕೊಡಿ, ಹತ್ತು ವರ್ಷ ನಾವು ಪ್ರತ್ಯೇಕ ಚುನಾಯಿಕಗಳನ್ನ ಅನುಭವಿಸಿದ್ರೆ ಜನರಲ್ಲೂ ಕಂಟೆಸ್ಟ್ ಮಾಡಿ ನಾವು ಗೆಲ್ಲುವಂತ ಶಕ್ತಿ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ದಲಿತ ಚಳವಳಿ ಪ್ರಾರಂಭ ಆದಾಗ್ಲಿಂದ ಸಾವಿರದ ಒಂಬೈನೂರ ತೊಂಬತ್ತರ ದಶಕದವರೆಗೂ ನಾವು ವಿದ್ಯಾರ್ಥಿ ದೆಸೆಯಲ್ಲಿರ್ತಕ್ಕಂಥ ದೆಸೆಯಲ್ಲಿದ್ದಾಗ ನಮ್ ನಮಗೆ ಪೂನಾ ಒಪ್ಪಂದ ಅಂದ್ರೆ ಏನು ಅಂತ ಗೊತ್ತಿತ್ತು. ಆದ್ರೆ ಈಗ ಈಗ ಶಾಲಾ ಕಾಲೇಜುಗಳಲ್ಲಿ ಅಧ್ಯಯನ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ಹೋರಾಟದಲ್ಲಿ ಈಗ ಭಾಗಿಯಾಗಿರ್ತಕ್ಕಂಥವ್ರಿಗೂ ಸಹ ಪೂನಾ ಒಪ್ಪಂದ ಅಂದ್ರೆ ಏನು ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಸೊ ಇಂಥ ಸಂದರ್ಭದಲ್ಲಿ ಪೂನಾ ಒಪ್ಪಂದ ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಪೂನಾ ಒಪ್ಪಂದದ ವಿಚಾರವನ್ನ ತಿಳಿಸ್ಬೇಕು ಅಂತೇಳಿ ಬಹುಜನ ವಿಚಾರ ವೇದಿಕೆ ರಾಜಣ್ಣವರ ಸಮ್ಮುಖದಲ್ಲಿ ನೇತೃತ್ವದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು ಇದು ತುಂಬಾ ಶ್ಲಾಘನೀಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಪೂನಾ ಒಪ್ಪಂದ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ನಡೆದಿರ್ತಕ್ಕಂಥದ್ದು. ಆದ್ರೆ ಇದು ಇತಿಹಾಸ ಸಾವಿರದ ಒಂಬೈನೂರ ಹದಿನೆಂಟರಿಂದ ಪ್ರಾರಂಭ ಆಗುತ್ತೆ. ಸಾವಿರದ ಒಂಬೈನೂರ ಹದಿನೆಂಟರಿಂದ ಸಾವಿರದ ಒಂಬೈನೂರ ಮೂವತ್ತೈದರ ತನಕ ಸುಮಾರು ಹದಿನೇಳು ವರ್ಷಗಳ ದೊಡ್ಡ ಇತಿಹಾಸ ಇದೆ ಪೂನಾ ಒಪ್ಪಂದಕ್ಕೆ. ಏನು ಇತಿಹಾಸ? ಪೂನಾ ಒಪ್ಪಂದ ಅಂತಂದ್ರೆ ಮಹಾತ್ಮ ಗಾಂಧೀಜಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಡುವೆ ನಡೆದಂತ ಒಪ್ಪಂದ. ಅಲ್ಲಿ ಏನ್ ನಡೀತು, ಏನು ಅದರಿಂದ ಪ್ರಯೋಜನ ಆಯ್ತಾ ಅಥವಾ ಅದರಿಂದ ಅನನುಕೂಲಗಳಾಯ್ತಾ ಅಥವಾ ಅನುಕೂಲಗಳಾಯ್ತಾ ಅಂತ ನೋಡೋದಾದ್ರೆ, ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಇನ್ನೂ ಪಬ್ಲಿಕ್ ಪಬ್ಲಿಕ್ಕಿಗೆ ಪರಿಚಯ ಆಗಿರಲಿಲ್ಲ. ಸಾವ ಸಾರ್ವಜನಿಕ ಸಾರ್ವಜನಿಕರಿಗೆ ಸಾರ್ವಜ ಸಾರ್ವಜನಿಕ ಜೀವನಕ್ಕೆ ಕಾಲಿಟ್ಟಿರಲಿಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಶಾಹು ಮಹಾರಾಜರು ಅಂಬೇಡ್ಕರ್ ಅವರು ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಪಿ ಎಚ್ ಡಿ ಮುಗಿಸಿ ಬಂದಿದ್ದಾರೆ, ಅವರಿಗೆ ನೀವು ಸಪೋರ್ಟ್ ಮಾಡಬೇಕು, ರಾಷ್ಟ್ರ ಮಟ್ಟದಲ್ಲಿ ಚಳುವಳಿಯನ್ನ ನಡೆಸ್ತಾರೆ ಅಂತ ಶಾಹು ಮಹಾರಾಜರು ಅವರನ್ನ ಪರಿಚಯ ಮಾಡಿಕೊಡೋದಕ್ಕೂ ಮೊದಲು ಯಾರಿಗೂ ಪರಿಚಯ ಇರಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಸೌತ್ ಬರೋ ಕಮಿಟಿ ಅಂತ, ಸೌತ್ ಬರೋ ಸಮಿತಿ ಅಂತೇಳಿ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಮಾರ್ಲೆ ಮಿಂಟೋ ಸುಧಾರಣೆಗಳು ಅಂತೇಳಿ ಅಲ್ಲಿ ಆ ಸುಧಾರಣೆಗಳನ್ನ ಬ್ರಿಟಿಷ್ ಸರ್ಕಾರ ಜಾರಿ ಮಾಡಿರುತ್ತೆ. ಆ ಸುಧಾರಣೆಗಳು ಎಷ್ಟರ ಮಟ್ಟಿಗೆ ಭಾರತ ದೇಶದಲ್ಲಿ ಜಾರಿಯಾಗಿದ್ದಾವೆ ಅಂತ ಸ್ಟಡಿ ಮಾಡಲಿಕ್ಕೆ ಸೌತ್ ಬರೋ ಕಮಿಟಿ ನಮ್ಮ ದೇಶಕ್ಕೆ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಬರುತ್ತೆ. ಸಾವಿರದ ಒಂಬೈನೂರ ಒಂಬತ್ತರ ಮಾರ್ಲೆ ಮಿಂಟೋ ಸುಧಾರಣೆಗಳಲ್ಲಿ ಬಹಳ ಮುಖ್ಯವಾದ ಒಂದು ಘಟ್ಟ ಮತ್ತು ಒಂದು ತೀರ್ಮಾನ ಏನು ಅಂತಂದ್ರೆ, ಬ್ರಿಟಿಷ್ ಸರ್ಕಾರದ್ದು ಮೊಟ್ಟ ಮೊದಲ ಬಾರಿಗೆ ಶಾಸನ ಸಭೆಗಳಲ್ಲಿ ಭಾರತೀಯ ಪ್ರಜೆಗಳಿಗೆ, ಪ್ರತಿನಿಧಿಗಳಿಗೆ ಕೊಡಬೇಕು ಅಂತೇಳಿ ತೀರ್ಮಾನ ಆಗುತ್ತೆ. ಅಲ್ಲಿ ಮುಸಲ್ಮಾನರು ಸೇರಿದಂತೆ ಅವರಿಗೆ ಪ್ರಾತಿನಿಧ್ಯ ಕೊಡಬೇಕು ಅಂತೇಳಿ ಒಂದಷ್ಟು ಜನ ಪ್ರತಿನಿಧಿಗಳು ಬರ್ಲಿ ಅಂತ. ಅಲ್ಲಿ ಹಿಂದೂಗಳು ಅಂತ ಹೇಳ್ಕೊಂಡು ಮೇಲ್ವರ್ಗದವರು ಮತ್ತು ಮುಸಲ್ಮಾನರು ಪ್ರತಿನಿಧಿಗಳಾಗಿ ಭಾರತೀಯ ಶಾಸನ, ಭಾರತವನ್ನ ರೆಪ್ರೆಸೆಂಟ್ ಮಾಡಲಿಕ್ಕೆ ಶಾಸನ ಸಭೆಗಳಿಗೆ ಹೋಗ್ತಾರೆ. ಆದ್ರೆ ಮುಸಲ್ಮಾನರು ಶಾಸನ ಸಭೆಗಳಿಗೆ ಹೋಗಿದ್ರು ಸಹ ಏನೂ ಒಂದು ತೀರ್ ಯಾವುದೇ ಒಂದು ತೀರ್ಮಾನವನ್ನ ಅವರು ತಗೊಳ್ಳೋದಿಕ್ಕಾಗೋದಿಲ್ಲ. ಯಾಕೆಂದ್ರೆ ಭಾರತದ ಪ್ರತಿನಿಧಿಗಳು ಅಂತ ಹೇಳಿ ಕೇವಲ ಬ್ರಾಹ್ಮಣರು ಮಾತ್ರ ಇರ್ತಾರೆ. ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಿದ್ರಿಂದಾಗಿ ಮುಸಲ್ಮಾನರು ಅವ್ರು ಏನ್ ತೀರ್ಮಾನ ಮಾಡ್ತಾರೋ ಅದಕ್ಕೆ ಅವರಿಗೆ ಸಪೋರ್ಟ್ ಸಿಗೋದಿಲ್ಲ. ಅದಕ್ಕೆ ಮುಸ್ಲಿಂ ಲೀಗನ ಆಗಾ ಖಾನ್ ಅನ್ನೋರು ಒಂದು ಡಿಮಾಂಡ್ ಅನ್ನ ಮಾಡ್ತಾರೆ ಬ್ರಿಟಿಷ್ ಸರ್ಕಾರದ ಮುಂದೆ. ಏನು ಅಂತಂತಂದ್ರೆ, ಭಾರತ ದೇಶದಲ್ಲಿ ಹಿಂದೂಗಳು ಅಲ್ಲದೆ ಇರತಕ್ಕಂಥವ್ರು ಸಹ ಇಲ್ಲಿ ಇದ್ದಾರೆ ಮತ್ತು ಹಿಂದೂಗಳು ಯಾರು, ಹಿಂದೂಗಳು ಯಾರು ಅಲ್ಲ, ಅಹಿಂದೂಗಳು ಯಾರು ಅಂದ್ರೆ ಹಿಂದೂ ಹಿಂದೂ ಹಿಂದೂಗಳೇತರರು ಯಾರು ಅಂತ ನೀವು ಸರ್ವೆ ಮಾಡಬೇಕು ಅಂತ ಮುಸ್ಲಿಂ ಲೀಗನ ಆಗಾ ಖಾನ್ ಅವರು ಡಿಮಾಂಡ್ ಮಾಡ್ತಾರೆ ಬ್ರಿಟಿಷ್ ಸರ್ಕಾರದ ಮುಂದೆ. ಅದರ ಆಧಾರದ ಮೇಲೆ ನಿಮಗೆ ಗೊತ್ತಿರಲಿ, ಮೊಟ್ಟ ಮೊದಲ ಬಾರಿಗೆ ನಮ್ಮ ದೇಶದಲ್ಲಿ ಜ ಜನಗಣತಿಯನ್ನ ಶುರು ಮಾಡಿದ್ದು ಬ್ರಿಟಿಷ್ ಸರ್ಕಾರ ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ. ಆದ್ರೆ ಜಾತಿ ಜನಗಣತಿ ಪ್ರಾರಂಭ ಆಗಿದ್ದು ಸಾವಿರದ ಒಂಬೈನೂರ ಹನ್ನೊಂದರ ಸೆನ್ಸಸ್ ಅಲ್ಲಿ.
ಆ ಸೆನ್ಸಸ್ ಅಲ್ಲಿ ಜಾತಿಯ ಆಧಾರದ ಮೇಲೆ ಬ್ರಿಟಿಷ್ ಸರ್ಕಾರ ಜನಗಣತಿ ಮಾಡಿದಾಗ ಸುಮಾರು ನಾನೂರ ಇಪ್ಪತ್ತೆಂಟು ಜಾತಿಗಳು ಹಿಂದೂಗಳಲ್ಲ ಅಂತ ರಿಪೋರ್ಟ್ ಮಾಡುತ್ತೆ. ಯಾರ್ಯಾರು ಹಿಂದೂಗಳು ಯಾವ ಮಾನದಂಡದ ಪ್ರಕಾರ ಅಂತಂದ್ರೆ, ಯಾರಿಗೆ ಯಾರಿಗೆ ಸಂಸ್ಕೃತ ಗೊತ್ತಿದೆಯೋ ಅವರು ಹಿಂದೂಗಳಲ್ಲ, ಯಾರು ಜುಟ್ಟು ಜನಿವಾರಗಳನ್ನ ಬಿಟ್ಕೊಳ್ತಾರೋ ಅವರು ಹಿಂದೂಗಳಲ್ಲ, ಯಾರು ಬ್ರಹ್ಮ ವಿಷ್ಣು ಮತ್ತು ಪಾರ್ವತಿ ಇವರಿಗೆ ಈ ಈ ದೇವರುಗಳಿಗೆ ಸರಸ್ವತಿ ಶಾರದೆ ಇವರಿಗೆ ಪೂಜೆ ಮಾಡ್ತಾರೋ ಅವ್ರಿಗೆ ಅವರು ಹಿಂದೂಗಳಲ್ಲ, ಯಾರು ದನದ ಮಾಂಸವನ್ನ ಆ ಯಾರು ದನದ ಮಾಂಸವನ್ನ ತಿಂತಾರೋ ಅವರು ಹಿಂದೂಗಳಲ್ಲ. ಸೊ ಈ ರೀತಿಯ ಮಾನದಂಡಗಳ ಮೇಲೆ ನಾನೂರ ಇಪ್ಪತ್ತೆಂಟು ಜಾತಿಗಳು ಹಿಂದೂಗಳಲ್ಲ ಅಂತೇಳಿ ರಿಪೋರ್ಟ್ ಕೊಡುತ್ತೆ. ಈ ರಿಪೋರ್ಟ್ ಅನ್ನ ಆಧಾರವಾಗಿಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಹದಿನೆಂಟರ ಸೌತ್ ಬರೋ ಸಮಿತಿ ಮುಂದೆ ಏಳು ಬೇಡಿಕೆಗಳನ್ನ ಇಡ್ತಾರೆ. ನಾನು ಯಾಕೆ ಇದನ್ನ ಹಿಂದೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಸ್ಥಾಪನೆ ಮಾಡ್ಲಿಕ್ಕೆ ಬಾಬಾ ಸಾಹೇಬರು ಹಾಕುವಂತ ಒಂದು ಅಡಿಪಾಯ. ಇಲ್ಲಿಂದ ಪುನಃ ಒಪ್ಪಂದದ ಇತಿಹಾಸ ಪ್ರಾರಂಭ ಆಗುತ್ತೆ. ಸಾವಿರದ ಒಂಬೈನೂರ ಹದಿನೆಂಟರ ಸೌತ್ ಬರೋ ಕಮಿಟಿ ಮುಂದೆ ಮೊಟ್ಟ ಮೊದಲ ಬಾರಿಗೆ ಮಾಡಿದಂತ ಬೇಡಿಕೆ, ಬಾಬಾ ಸಾಹೇಬರ ಬೇಡಿಕೆ ಏನು ಅಂತಂದ್ರೆ, ಬ್ರಿಟಿಷರೇ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಸ್ಥಾಪನೆ ಮಾಡಬೇಕು ಅಂತ ನಿಮ್ಗೇನಾದ್ರೂ ನಿಮ್ಗೆ ಬದ್ಧತೆ ಇದ್ರೆ ಈ ದೇಶದ ಎಲ್ಲ ಪ್ರಜೆಗಳಿಗೂ ಓಟು ಹಾಕುವ ಹಕ್ಕನ್ನ ಕೊಡಿ, ಸಾರ್ವತ್ರಿಕ ಮತದಾನ ಪದ್ಧತಿಯನ್ನ ಜಾರಿ ಮಾಡಿ. ಯಾಕೆ ಅಂತಂದ್ರೆ ಇಲ್ಲಿ ಕೇವಲ ಮೂರು ವರ್ಗಗಳಿಗೆ ಓಟ್ ಹಾಕುವ ಹಕ್ಕಿದೆ, ಅದು ಅದನ್ನ ಸೀಮಿತ ಮತದಾನ ಅಧಿಕಾರ ಅಂತ ಕರೀತಾರೆ. ಇಂಗ್ಲಿಷ್ ಅಲ್ಲಿ ರೆಸ್ಟ್ರಿಕ್ಟೆಡ್ ಫ್ರಾಂಚೈಸ್ ಅಂತ. ಪದವೀಧರರು, ಜಮೀನಿರೋರು ಮತ್ತು ಬಿಸ್ನೆಸ್ ಮಾಡಿ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟುವಂತವ್ರು. ಆದ್ರೆ ಸಾರ್ವತ್ರಿಕ ಮತದಾನ ಪದ್ಧತಿಯನ್ನ ಜಾರಿ ಮಾಡೋದಾದ್ರೆ ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಓಟು ಹಾಕುವ ಹಕ್ಕು ಇರುತ್ತೆ ಅಂತ. ಇಲ್ಲಿ ಆ ಮೂರು ವರ್ಗಗಳಿಗೆ ಮಾತ್ರ ಬೆಲೆ ಇದೆ. ಅವಿದ್ಯಾವಂತರಿಗೆ, ಜಮೀನು ಇಲ್ದಿರತಕ್ಕಂಥವ್ರಿಗೆ, ಬಿಸ್ನೆಸ್ ಮಾಡದೇ ಇರ್ತಕ್ಕಂಥವ್ರಿಗೆ ಬೆಲೆನೇ ಇಲ್ಲ. ಆದ್ರಿಂದ ಎಲ್ರಿಗೂ ಓಟು ಹಾಕುವ ಹಕ್ಕನ್ನ, ಅಂದ್ರೆ ಇಪ್ಪತ್ತೊಂದು ವರ್ಷ ತುಂಬಿದ ಪ್ರತಿಯೊಬ್ಬ ಪ್ರಜೆಗೂ ಓಟು ಹಾಕುವ ಹಕ್ಕನ್ನ ನೀವು ಕೊಡಬೇಕು. ಅದು ನಂತರ ಸ್ವಾತಂತ್ರ್ಯ ಬಂದ್ಮೇಲೆ ಅದು ಹದಿನೆಂಟು ಆಗೋದು. ಬಾಬಾ ಸಾಹೇಬರು ಡಿಮಾಂಡ್ ಮಾಡ್ಬೇಕಾದ್ರೆ ಇಪ್ಪತ್ತೊಂದು ವರ್ಷ ವಯಸ್ಸಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ, ಹೆಣ್ಣು ಗಂಡು ಯಾವ ರೀತಿಯ ತಾರತಮ್ಯವಿಲ್ಲದೆ ನೀವು ಓಟ್ ಹಾಕುವ ಹಕ್ಕನ್ನ ಕೊಡಬೇಕು. ಎರಡನೇ ಡಿಮಾಂಡ್, ಒಂದು ಓಟಿನ ನಂತರ ಯಾವ ಯಾವ ವರ್ಗಗಳು ರಾಜಕೀಯ ಅಧಿಕಾರದಿಂದ ವಂಚಿತರಾಗಿದ್ದಾರೆ ಅಂತ ಸಮುದಾಯಗಳಿಗೆ ರಾಜಕೀಯ ಮೀಸಲಾತಿಯನ್ನು ಕೊಡಬೇಕು, ಪ್ರತ್ಯೇಕ ಚುನಾಯಿಕಗಳನ್ನು ಕೊಡಬೇಕು ಅಂತ. ಪ್ರತ್ಯೇಕ ಚುನಾಯ ಆಕ್ಚುಲಿ ನಾನು ರಾಜಣ್ಣ ಅವರಿಗೆ ನಾನು ಹೇಳಿದ್ದೆ, ಪೂನಾ ಒಪ್ಪಂದದ ಬಗ್ಗೆ ನಾವು ಮಾತಾಡಬೇಕಾದ್ರೆ ಒಂದು ಬೋರ್ಡು ಒಂದು ಪೆನ್ ಕೊಡಿ ಅಂತ ಹೇಳಿದೆ ನಾನು ಅವ್ರಿಗೆ. ಯಾಕೆ ಗೊತ್ತಾ, ಇಲ್ಲಿ ಮ್ಯಾಥಮೆಟಿಕ್ಸ್ ಇದೆ, ಗಣಿತ ಇದೆ. ಇಲ್ಲಿ ಗಣಿತ ನಾವು ಇದನ್ನ ಇಲ್ಲಿ ಮ್ಯಾಥಮೆಟಿಕ್ಸ್ ಅರ್ಥ ಮಾಡ್ಕೊಂಡಿಲ್ಲ ಅಂತಂದ್ರೆ ಪೂನಾ ಒಪ್ಪಂದ ಏನು ಅಂತ ನಮ್ಗೆ ಅರ್ಥ ಆಗೋದಿಲ್ಲ. ನಾನು ಪ್ರಯತ್ನ ಮಾಡ್ತೀನಿ ಆ, ನಿಮಗೆ ಅರ್ಥ ಮಾಡಿಸ್ಲಿಕ್ಕೆ. ಯಾಕಂದ್ರೆ ಎಲ್ಲರೂ ನೀವು ಪ್ರಬುದ್ಧರಿದ್ದೀರಿ. ಆ, ಸ್ವಲ್ಪ ಆ, ನಿಧಾನವಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಅದನ್ನು.
ಕೋಟಿಗಳ ಒಡೆಯನಾದ್ರೂ ಆರೋಗ್ಯ ಖರೀದಿ ಅಸಾಧ್ಯ. ಒಬೆಸಿಟಿ ಇದ್ದರೆ ಬಿಪಿ, ಶುಗರ್, ಮಂಡಿ ನೋವು ಫ್ರೀ. ನೀರಿನಂತೆ ಹಣ ಸುರಿದ್ರೂ ಕರಗದು ಈ ಕೊಬ್ಬು. ಯೋಗ, ಜಿಮ್, ಜಾಗಿಂಗ್ ಮಾಡಿದ್ರೂ ಮಿಷನ್ ಇಂಪಾಸಿಬಲ್ ಬೊಜ್ಜು. ಮಾತ್ರೆ ಕಷಾಯಗಳಿಗೆ ಸೊಪ್ಪು ಹಾಕದ ಸೈಲೆಂಟ್ ಕಿಲ್ಲರ್. ಕೋಲಾರದ ಜೀವ ಸಂಜೀವನದಲ್ಲಿದೆ ಮಂತ್ರ, ಜೀವನ ತಂತ್ರ. ಹಳಿ ತಪ್ಪಿದ ಜೀವನ ಶೈಲಿಗೆ ಇಲ್ಲಿದ್ದಾರೆ ಸ್ಪೆಷಲ್ ಗೈಡ್. ವಾರಕ್ಕೆ ಮೂರರಿಂದ ನಾಲ್ಕು ಕೆಜಿ ತೂಕ ಕೂಲಾಗಿ ಇಳಿಸಬಹುದು. ಕರೆ ಮಾಡಿ nine double four nine double five double two three zero, nine four eight one six three eight triple four, ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಮೂರು ಎಂಟು ನಾಲ್ಕು ನಾಲ್ಕು ನಾಲ್ಕು.